Friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಬೊಕ್ಕಳ ದಿನ ಆಯಿತು ವ್ಲಾಗ್ ಮಾಡಲ್ದು. ಇಲ್ಲಿ ನಮ್ಮ ಊರಿಗೆ ಬಂದಿದ್ದೆ, ಅದ್ರ ಕಡೆಯಿಂದ ಕಾರಣ ಅಂತರಗಳಿಂದ ವ್ಲಾಗ್ ಮಾಡೋದಾಗಿಲ್ಲ. ಅದ್ರ ಕಡೆಯಿಂದ ಮತ್ತೆ ಇವತ್ತೊಂದು ವ್ಲಾಗ್ ಮಾಡೋಣ ಅಂಥೇಳಿ ಮಾಡ್ಲತ್ತಿದೆ. ನಮ್ಮ ಮಾವ ಹೊಳನ ಇಲ್ಲ ನೋಡ್ರಿ ಅಕ್ಕ.
ಇಲ್ಲಿ ನೋಡ್ರಿ, ಬೆಳಗಿನ ನಾಷ್ಟಕ್ಕೆ ಇಡ್ಲಿ ಮಾಡಿದೆವು. ಇನ್ನೂ ತಿಂದಿಲ್ಲ, ತಿಂದು ಮತ್ತೆ ನಮ್ಮ ಊರಿಗೆ ಹೋಗಬೇಕು ಅಂತ ಮಾಡ್ಲತ್ತೀವ್ರಿ. ಇಡ್ಲಿ, ಸಾಂಬಾರು, ಚಟ್ನಿ, ಇದು ಹಿಟ್ಟದ ಅನ್ನ,
ಆಮೇಲೆ ಇಡ್ಲಿ, ರೊಟ್ಟಿ ಎಲ್ಲ ಮಾಡ್ಯಾರ. ಇವಾಗ ಟೈಮ್ ಆಗ್ಲತ್ತದ, ಊರಿಗೆ ಹೋಗ್ಬೇಕಂತ ಅನ್ಕೊಂಡ್ಲತ್ತಿದ್ದೆವು. ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ರೀ.
ಇಲ್ಲಿ ನೋಡ್ರಿ, ನಮ್ಮ ಮಾಯಿ ಫುಲ್ ರೆಡಿ ಆಗಿ ಕುಂತಾಳ. ಎಲ್ಲ ಸೋರ್ಸ್ಕೊಲತ್ತಾಳ, ಚೀಲದಾಗ ಹಾಕೊಲತ್ತಾಳ ಬಟ್ಟೆ ಎಲ್ಲ ತಂದಿಂದು. ಇವ ನೋಡ್ರಿ, ಇಲ್ಲಿ ನಾಷ್ಟ ಮಾಡಂತಂದ್ರೆ ನಾವಲ್ಲ ನಾವಲ್ಲ ಅಂತ ಗಲಾಟೆ ಮಾಡ್ತಿದ್ದ. ಹಂಗೆ ಹಂಗೆ ಹಿಂಗೋ ಮಾಡಿದೆವು. ಮತ್ತು ನಮ್ಮ ಆಯಿಗೆ ಭೀ ನಾಷ್ಟ ಹಾಕಿಕೊಟ್ಟ, ತಿಲ್ಲತ್ತಾಳ ಆಕಿ ಭೀ. ಮತ್ತು ನಾ ಭೀ ಹಾಗೆ ಹಾಕ್ಕೊಂಡು ತಿಂದ. ಯಾಕಂದ್ರೆ ಜಲ್ದಿ ಊರಿಗೆ ಹೋಗ್ಬೇಕತ್ತಲ್ಲ, ಬಿಸಿಲು ಅಂದ್ರೆ ಬಿಸಿಲು, ಭಾಳ ಬಿಸಿಲು ಆಗ್ಲತ್ತಿತ್ತು. ಹಾಗೆ ಮತ್ತು ಬಸ್ ಸ್ಟ್ಯಾಂಡ್ಗೆ ಬಂದೆವು. ಬಂದು ಆಟೋ ನೋಡಿದೆವು, ಆಟೋದೊಳಗೆ ಕುಂತೆವು. ಕುಂತು ಅಲ್ಲಿ ಬಿಡ್ತಾ ಬಿಟ್ಟಿಲ್ರಿ ಆಟೋದಾಗ. 5 ನಿಮಿಷ ಹಂಗೆ ಕುಂತೆವು, ವೇಟ್ ಮಾಡಿದೆವು. ವೇಟ್ ಮಾಡಿ ಅಲ್ಲಿಂದ ಆಟೋಕ್ಕೆ ಹೋದೆವು. ಮತ್ತು ಬೇರೆ ಕಡೆ ಎಲ್ಲ ಇಳ್ಕೊಂಬದಿತ್ತು ರೀ, ಮತ್ತು ಲೇಟ್ ಆಗ್ಲತ್ತಿತ್ತಂತ ಹಾಗೆ ಆಟೋ ಹೋಗ್ಲತ್ತಿತ್ತು. ವಿಡಿಯೋ ಮಾಡ್ಕೊಂಡ ನಮ್ಮ ಆಯಿನ ಕುಂತಾಳ. ಅದಾದ್ಮೇಲೆ ಅಲ್ಲಿ ಹಳ್ಕೇಡ್ ಅಂತಂದ್ರೆ ಹಳ್ಕೇಡ್ನಾಗ ಇಳಿದು ಮತ್ತು ಬೇರೆ ಬಸ್ಸಿಗೆ ಅಲ್ಲಲ್ಲಿ ಬರಬೇಕಾಗಿತ್ತು. ಬೇರೆ ಬಸ್ಸಿಗೆ ಹೋದೆವು. ಬಸ್ ಬಂದಿಲ್ಲ, ಆಧಾರ್ ಕಾರ್ಡ್ ಇತ್ತಲ್ಲ ರೀ, ಅದಕ್ಕಾಗಿ ವೇಟ್ ಮಾಡಿದೆವು ಬಸ್ಸಿನ ಸಲಕ. ಮತ್ತು ಹಂಗೋ ಹಿಂಗೋ ಬಂತು. ಮತ್ತು ಅಲ್ಲಿ ಇಳ್ಕೊಂಡು ಅಲ್ಲಿಂದ ನಮ್ಮೂರಿಗೆ ಬೇರೆ ಬಸ್ಸಿಗೆ ಹೋಗ್ಬೇಕಿತ್ತು ರೀ.
ಎಲ್ಲಿ?
ಅಲ್ಲಿ ಏನಾರ ಒಂದು ತಾಸು, ಒಂದೂವರೆ ತಾಸು ಹಂಗೆ ವೇಟ್ ಮಾಡ್ತಾನೆ ಕುಂತಿದ್ವಿ, ಆದರೂ ಬಸ್ಸೇ ಬಂದಿಲ್ಲ. ಹಾಗೆ ಕುಂತೀವಿ. ನಮ್ಮ ಆಯಿ ಬಸ್ಸಿಗೆ ಬಸ್ಸಿಗೆ ಹೋಗೋರು ನಿಂದರು, ಬಸ್ಸಿಗೆ ಹೋಗೋರು ನಿಂದರು ಅಂಥೇಳಿ ಅಲ್ಲೇ ಹಾಗೆ. ನಮ್ಮ ಊರಿಗೂ ಹೆಚ್ಚಾಗಿ ಯಾವುದೇ ಆಟೋ ಆಗಲಿ ಏನೂ ಬರಲ್ಲ ರೀ. ಜಸ್ಟ್ ಬಸ್ ಸಿಕ್ಕಿದ್ರೆ ಬಸ್ಸಿಗೆ ಮಾತ್ರ ಹೋಗಬೇಕು, ಇಲ್ಲ ಅಂತಂದರೆ ಬೇರೆ ಯಾವ ಗಾಡಿನೂ ಬರೋದಿಲ್ಲ. ಬಸ್ಸು ಇನ್ನೂ ಅರ್ಧ ಗಂಟೆ ಇರುವಾಗಲೇ ಅಲ್ಲಿ ಬಂದು ಕೂತಿರಬೇಕು. ಜನ ಎಲ್ಲ ಅಲ್ಲಿ ಬಂದು ಕೂತಿರ್ತಾರೆ. ಯಾಕಂದರೆ ನಮ್ಮ ಹಳ್ಳಿ ಆಗಿರೋದ್ರಿಂದ ಏನೂ ಡೆವಲಪ್ ಆಗಿಲ್ಲ ಇಲ್ಲಿ. ನಮ್ಮ ಹಳ್ಳಿ ಅಂತೂ ಫುಲ್ ಯಾವುದೇ ಬಸ್ ಬರಲ್ಲ, ಆಟೋ ಬರಲ್ಲ. ಆಮೇಲೆ ನೀರಿನ ಪ್ರಾಬ್ಲಮ್ಮು, ಫುಲ್ ಎಲ್ಲ ಪ್ರಾಬ್ಲಮ್ ಇರ್ತದೆ. ಹಾಗೆ ನೋಡ್ಕೊತ ಇದ್ರೆ ಅಲ್ಲಿ ಎದುರುಗಡೆ ಒಂದು ಬೇಕ್ರಿ ಇತ್ತು. ಬೇಕ್ರಿದೊಳಗೆ ಏನಾರ ತಿನ್ನಕ್ಕೆ ತೊಗೊಂಬಾರಿ ಅಂಥೇಳಿ ಅಲ್ಲಿ ಬೇಕ್ರಿದಾಗ ಹೋದ್ರೆ ಅಲ್ಲಿ ಒಂದು ಸ್ವಲ್ಪ ತಿನ್ನಕ್ಕೆ ನಮ್ಮ ಹುಡುಗನಿಗೆ ಜಾಮೂನು ಮತ್ತು ಕೋಡ್ಬಳೆ ಮತ್ತು ಚುರುಮುರಿ ಒಂದು ಸ್ವಲ್ಪ ತೊಗೊಂಡಿದ್ದೆವು.
ಅವು ಚಂದಿಲ್ಲ.
ಆಮೇಲೆ ಈ ಕಡೆ ಸಮೋಸ ಮಾರ್ತಿದ್ರು.
ತಗೊಂಡೆವು. ಅದು ಬೇಕು ಇದು ಬೇಕು ಅಂತ ಅಳ್ಳತ್ತಿದ್ದ. ಅದಾದ್ಮೇಲೆ ಮತ್ತು ಚಪ್ಪಲ್ನ ಅಂಗಡಿ ಇತ್ತು.
ಕಿಮ್ಸ ಚಪ್ಪಲ್
ಸುಮ್ಮ ಹೋಗಮಿ ಹೆಂಗವ ಅಂಥೇಳಿ ನೋಡಮ್ಮ ಅಂತ ಹೋದ್ರೆ ಇವ ಬೇರೆ ನನಗೆ ಚಪ್ಪಲಿ ಬೇಕು ಚಪ್ಪಲಿ ಬೇಕು ಅಂತ ಅಲ್ಲತ್ತಿದ್ದ. ಅದ್ರ ಕಡೆಂದು ನೋಡಿದೆವು. ಅಲ್ಲೂ ಬೇರೆ ಒಂದು ಫಸ್ಟ್ ಬೇರೆದು ಅಂಗಡಿ ಹೋದೆವು, ಅಲ್ಲಿ ಚಂದ ಇರಲಿಲ್ಲ. ಅಂದ್ರೆ ಇವ ಬೇರೆ ತಗೋ ಅಂತಂದಳು ನಮ್ಮ ಆಯಿ. ಮತ್ತು ಬೇರೆ ಅಂಗಡಿಗೆ ಹೋದೆವು. ಇವ ಇದೇ ತಗೋತೆ ಇದೇ ತಗೋತೆ ಅಂತ ಇದೇ ಪಸಂದ್ ಮಾಡ್ಯಾನ.
ಕ್ಯೂ ಅಂತಿಕ ಇವು ತಗೋತಾನಂತ, ಇವು ತಗೋತಾನಂತ, ಅವು ತಗೋತಾನಂತ.
ಅದ್ರ ಕಡೆಂದು ನಮ್ಮ ಆಯಿಗೆ ಹೇಳತ್ತಿದ್ದ, ಇವು ಹೆಂಗೆ ತೊಗೊಂಡು ಹೆಂಗೆ ಅಂಥೇಳಿ.
ಹಾ ಇವೇವ ಎಷ್ಟು ಹೇಳತ್ತಾನ ಏನೋ.
ಇವೇವ ಅಂತ ಹಾಕಿ ಕೇಳತ್ತೆವು. ಆಯ್ತು ಇವೇ ತಗೋ ಅಂತಂದ ತೊಗೊಂಡೇವ್ರಿ. ಅಲ್ಲಿಂದ ಬಂತು ಬಸ್ಸು ಅಂತ ನೋಡ್ಲತ್ತಿದೆ, ಆದ್ರೆ ಅದು ಬಸ್ ಅದು ಇರಲಿಲ್ಲ. ಆ ಕಡೆ ಸೈಡ್ ಬರ್ತದಲ್ಲ ರೀ, ಇಲ್ಲಿಂದ ಆ ಕಡೆ ಸೈಡ್ ಹೋಗ್ಲತ್ತಿದೆವು. ಇನ್ನೇನು ಬಸ್ ಬರೋ ಟೈಮ್ ಭೀ ಆಗ್ಯದ, ಮತ್ತು ಬಸ್ ಬಂದ್ರೆ ಎಲ್ಲಿ ಹೋಗ್ತದೆ ಅಂಥೇಳಿ ಹಂಗೆ ಬಸ್ ಬಂತು. ಬಂದೆವು. ಮನ್ಯಾಗ ಫುಲ್ ಎಲ್ಲ ಗಲೀಜಾಗಿತ್ತು. ಮನೆಯೆಲ್ಲ ಗುಡಿಸ್ಬೇಕಂತ ಕ್ಲೀನ್ ನನ್ನ ಡ್ರೆಸ್ ಎಲ್ಲ ಕಳೆದು ಮತ್ತು ನೈಟಿ ಹಾಕ್ಕೊಂಡು ಪೊರ್ಕೆ ತಗೊಂಡು ನಿಂತಿದ್ದೆ ನೋಡಿರಿ. ಇದೇ ರೀ ಇವತ್ತಿನ ವ್ಲಾಗು. ಆಮೇಲೆ ಏನು ಮಾಡ್ದೆ ಅಂದ್ರೆ ಅವತ್ತೇನು ತಂದಿದ್ದೆಲ್ಲ ರೀ ಸಮೋಸ ಮತ್ತು ಏನಂತಾರೆ ತಿನ್ಲಕ್ಕ ಜಾಮೂನು ಅವೆಲ್ಲ ನನ್ನ ಮಗ ಹಿಡ್ಕೊಂಡು ತಿನ್ಲತ್ತಿದ್ದ.
ಏನದ ಇದು? ಸಮೋಸ ಏ ಕ್ಯಾ ಹೇ?
ತಿಂದು
ಜಾಮೂನ್ ಹೇ.
ಇವು ನಮ್ಮ ಆಯಿ ರೀ, ಯಾರಂದ್ರೆ ಪಕ್ಕದವ್ರು ನೇರಳೆಕಾಯಿ ಕೊಟ್ಟಿರಂತ, ಅದನ್ನು ಹಾಗೆ ತಂದಳು. ಇದೇ ರೀ ಇವತ್ತಿನ ವ್ಲಾಗು. ಈ ಒಂದು ನಮ್ಮ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ.
ಈಗ ಬಾರೋ ನಿಮ್ಮದ್ ಬಾ.
ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ friends. Thank you so much.
ಬಾ.
Okay, next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.